ನಾಲ್ಕು ಹಂತಗಳಲ್ಲಿ ನಡೀತದೆ. ಅಂದ್ರೆ ಸ್ಟೇಜ್ ಒನ್ ಅಲ್ಲಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರ್ತದೆ. ಎರಡನೇದಲ್ಲಿ ಯಾರು ಪಾಸ್ ಆಗ್ತಾರೆ ಅವರಿಗೆ ಫಿಸಿಕಲ್ ಮೆಜರ್ಮೆಂಟ್ ಇರ್ತದೆ. ಮೂರನೇ ಅದರಲ್ಲಿ ಯಾರು ಕ್ಲಿಯರ್ ಮಾಡ್ತಾರೆ ಅವರನ್ನ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರ್ತದೆ. ಇವೆಲ್ಲವನ್ನ ಕ್ಲಿಯರ್ ಮಾಡಿದವ್ರಿಗೆ ಲಾಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂತ ಇರ್ತದೆ. ಇಲ್ಲ ಮೊದಲನೇದಾಗಿ ನೋಡ್ಬೋದು ಅಂತಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂದ್ರೆ ಸಿಬಿಟಿ. ನೀವೇನ್ ಎಕ್ಸಾಮ್ ಇರ್ತದಲ್ಲ ಅದೊಂದು ಎಕ್ಸಾಮ್ ಇರ್ತದೆ. ಎಕ್ಸಾಮ್ ಅಲ್ಲಿ ನೀವು ಅವಾಗ್ಲೇ ನೋಡಿದಾಗೆ ನೂರ ಇಪ್ಪತ್ತು ಪ್ರಶ್ನೆಗಳಿರ್ತವೆ. ತೊಂಬತ್ತು ನಿಮಿಷಗಳ ಟೈಮ್ ಇರ್ತದೆ ನಿಮಗೆ. ನೆಗೆಟಿವ್ ಮಾರ್ಕಿಂಗ್ ಸಹ ಇರ್ತದೆ. ನೆಗೆಟಿವ್ ಮಾರ್ಕಿಂಗ್ ಅನ್ನೋದು ತುಂಬಾ ಜನ ಎಲ್ಲಾನು ಸರಿಯಾದ ಆನ್ಸರ್ ಕೊಟ್ಟಿರ್ತಾರೆ, ಎಲ್ಲೋ ಒಂದು ಹತ್ತು ಇಪ್ಪತ್ತು.
Hi hello friends,
ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಭಾರತೀಯ ರೈಲ್ವೆ ಇತ್ತೀಚೆಗೆ ಒಂದು ನೋಟಿಫಿಕೇಶನ್ ಅನ್ನು ಹೊರಡಿಸಿತ್ತು. ಅದೇನಂತಂದ್ರೆ ಆರ್ ಪಿ ಎಫ್ ನ ಸಬ್ ಇನ್ಸ್ಪೆಕ್ಟರ್ ಮತ್ತೆ ಕಾನ್ಸ್ಟೇಬಲ್ ಹುದ್ದೆಗಾಗಿ ನೋಟಿಫಿಕೇಶನ್ ಹೊರಡಿಸಿತ್ತು. ನೀವೆಲ್ಲರೂ ಅದಕ್ಕೆ ಅಪ್ಲಿಕೇಶನ್ ಹಾಕಿರ್ತೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಅದಕ್ಕೆಲ್ಲ ಅಪ್ಲಿಕೇಶನ್ ಹಾಕಿದಿರೋ ಅವರೆಲ್ಲರಿಗೂ ಶುಭ ಸುದ್ದಿ ಶುಭಾಶಯವನ್ನ ಕೋರುತ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಅಪ್ಲಿಕೇಶನ್ ಹಾಕಿ ಹಾಕಿರ್ತಾರಲ್ಲ ಅವ್ರ ತಲೆಯಲ್ಲಿ ಒಂದು ಓಡ್ತಿರುವಂತ ಪ್ರಶ್ನೆ ಏನಂತಂದ್ರೆ ಎಕ್ಸಾಮ್ಗೆ ಯಾವ ರೀತಿ ಪ್ರಿಪರೇಷನ್ ನಡೆಸಬೇಕು, ಮತ್ತೆ ಎಕ್ಸಾಮ್ ನ ಪ್ಯಾಟರ್ನ್ ಯಾವ ರೀತಿ ಇರ್ತದೆ, ಮತ್ತೆ ಎಕ್ಸಾಮ್ ಯಾವ ರೀತಿ ಕ್ವಶನ್ ಎಲ್ಲ ಬೀಳ್ಬೋದು, ಏನತ್ರ ಸಿಲೆಬಸ್ ಏನಿದೆ, ಈ ರೀತಿಯ ಹತ್ತು ಹಲವಾರು ಪ್ರಶ್ನೆಗಳಲ್ಲಿ ಪ್ರಶ್ನೆಗಳು ಅವ್ರ ತಲೆಯಲ್ಲಿ ಓಡ್ತಾ ಇರ್ತವೆ. ಅವೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ನಾವು ಕಂಡುಕೊಳ್ಳೋಣ. ಅದಕ್ಕಿಂತ ಮುಂಚೆ ಆ ಈ ಆರ್ ಪಿ ಎಫ್ ನ ಒಂದು ನೋಟಿಫಿಕೇಶನ್ ಒಂದು ಆ ಕ್ವಿಕ್ ಆಗಿ ನೋಡ್ಕೊಂತ ಹೋಗೋಣ. ಆ ಈ ತರ ನೋಡ್ರಿ, ಇಲ್ಲಿ ಕಾನ್ಸ್ಟೇಬಲ್ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸಬ್ ಇನ್ಸ್ಪೆಕ್ಟರ್ ಬೇಕಂತಂದ್ರೆ ಇನ್ನೊಂದು ವಿಡಿಯೋ ಮಾಡ್ತೀನಿ, ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇದು ಲೆವೆಲ್ ತ್ರೀ ಅಲ್ಲಿರುವಂತಹ ಪೋಸ್ಟ್ ಆಗಿರ್ತದೆ. ಆ ಸಬ್ ಇನ್ಸ್ಪೆಕ್ಟರ್ ಲೆವೆಲ್ ಸಿಕ್ಸ್ ಅಲ್ಲಿ ಬರ್ತದೆ. ಇನ್ನು ಕಾನ್ಸ್ಟೇಬಲ್ ಇದರ ಇನಿಷಿಯಲ್ ಪೇ ಎಷ್ಟು ಇರ್ತದೆ ಅಂದ್ರೆ ಇಪ್ಪತ್ತೊಂದ್ ಸಾವಿರದ ಏಳ್ನೂರು ಬೇಸಿಕ್ ಪೇ ಇರ್ತದೆ. ಇಷ್ಟೇ ಪೇಮೆಂಟ್ ಅಂತ ಅನ್ಕೋಬೇಡಿ. ಇದಕ್ಕೆ ಡಿ ಎ ಮತ್ತೆ ಆ ಅಲೋನ್ಸ್ ಬೇರೆ ರೀತಿ ಎಲ್ಲ ಸೇರಿ ಒಂದು ಒಳ್ಳೆ ಅಮೌಂಟ್ ನಿಮ್ ಕೈಗೆ ಸೇರ್ತದೆ. ಇದಕ್ಕೆ ಮೆಡಿಕಲ್ ಸ್ಟ್ಯಾಂಡರ್ಡ್ ಯಾವ ರೀತಿ ಇರ್ಬೇಕಂತಂದ್ರೆ ಬಿ ಒನ್ ಇದ್ರೆ ಸಾಕು. ಇನ್ನು ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದಪ್ಪ ಅಂತಂದ್ರೆ ಹದಿನೆಂಟು ವರ್ಷದಿಂದ ಇಪ್ಪತ್ತೆಂಟು ವರ್ಷದ ಒಳಗಿನವರು ಎಲ್ಲರೂ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತೆ ಎಸ್ ಸಿ ಎಸ್ ಟಿ ಮಾಜಿ ಸೈನಿಕರಿಗೆ ಬೇರೆ ರೀತಿಯ ಮೀಸಲಾತಿ ಇರ್ತದೆ, ಅದನ್ನು ನೀವು ನೋಡ್ಬೋದು. ಇನ್ನು ಒಟ್ಟಾರೆ ವೇಕೆನ್ಸಿ ಎಷ್ಟದಾವ ಅಂತಂದ್ರೆ ನಾಲ್ಕ್ ಸಾವಿರದ ಎರಡು ನೂರ ಎಂಟು ಹುದ್ದೆಗಳು. ಇದು ಕೇವಲ ಕಾನ್ಸ್ಟೇಬಲ್ ಗಿದ್ರೆ. ಆ ಸಬ್ ಇನ್ಸ್ಪೆಕ್ಟರ್ ಗೆ ಎಷ್ಟಿದಾವ ಅಂತಂದ್ರೆ ನಾಲ್ಕುನೂರ ಐವತ್ತೆರಡು ಹುದ್ದೆಗಳು ಸಬ್ ಇನ್ಸ್ಪೆಕ್ಟರ್ಗೆ ಇದಾವೆ. ಇವೆಲ್ಲ ಆರ್ ಆರ್ ಬಿ ಗಳನ್ನ ಸೇರಿ ಇಷ್ಟು ಹುದ್ದೆಗಳಿಗೆ ಇದು ಕ್ವಾಲ್ಫಾರ್ಮ್ ಆಗಿದೆ. ಇನ್ನು ನಾವು ಡೈರೆಕ್ಟ್ ಆಗಿ ಎಕ್ಸಾಮ್ ಪ್ಯಾಟರ್ನ್ ಗೆ ಹೋಗೋಣ. ನೋಡಿ ಸ್ನೇಹಿತರೆ, ಇದಕ್ಕೆ ಒಂದೇ ಒಂದು ಎಕ್ಸಾಮ್ ಇರ್ತದೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ ಸಿ ಬಿ ಟಿ ಅಂತ ಇರ್ತದೆ. ನೀವೆಲ್ಲರೂ ಈಗಾಗಲೇ ಎಕ್ಸಾಮ್ ಅನ್ನ ಬರೆದಿರ್ತೀರ, ಗೊತ್ತಿರ್ತದೆ. ಇದಕ್ಕೆ ಹತ್ತನೇ ತರಗತಿಯ ಲೆವೆಲ್ ಎಕ್ಸಾಮ್ ಇರ್ತದೆ ಅಂತ ಹೇಳ್ತಾರೆ, ಮೆಟ್ರಿಕ್ ಲೆವೆಲ್ ಎಕ್ಸಾಮ್ ಇರ್ತದೆ ಅಂತ ಹೇಳ್ತಾರೆ. ಆದ್ರೆ ಆ ರೀತಿ ಎಕ್ಸಾಮ್ ಇರೋದಿಲ್ಲ. ಇದಕ್ಕೆ ನೀವು ಪ್ರಿಪೇರ್ ಆಗ್ಬೇಕಂದ್ರೆ ಕನಿಷ್ಠ ಪಕ್ಷ ಡಿಗ್ರಿ ಲೆವೆಲ್ ಆದ್ರೂ ಪ್ರಿಪರೇಷನ್ ಮಾಡ್ಲೇಬೇಕು. ಟೆಂತ್ ಲೆವೆಲ್ ಪ್ರಿಪರೇಷನ್ ಮಾಡಿದ್ರೆ ಪಾಸ್ ಆಗೋದು ಕಷ್ಟ. ಯಾಕಂದ್ರೆ ನಿಮ್ ಎಕ್ಸಾಮ್ ಗೊತ್ತೇ ಇರ್ತದೆ ಯಾವ ರೀತಿ ಎಕ್ಸಾಮ್ ಇರ್ತದೆ ಮತ್ತು ಕಾಂಪಿಟೇಷನ್ ಎಷ್ಟು ಇರ್ತದೆ ಅಂತ. ನೀವು ಕಮ್ಮಿ ಅಂದ್ರೂ ಡಿಗ್ರಿ ಲೆವೆಲ್ ಅಲ್ಲಿ ಪ್ರಿಪರೇಷನ್ ಮಾಡಿದ್ರೆ ಇದನ್ನ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡ್ಬೋದು. ಇನ್ನು ನಾವು ಎಕ್ಸಾಮ್ ಅನ್ನು ನೋಡ್ತಾ ಬಂತಂದ್ರೆ ಇದಕ್ಕೆ ಒಂದೇ ಒಂದ್ ಎಕ್ಸಾಮ್ ಇರ್ತದೆ, ಒಂದೇ ಒಂದ್ ಸಿ ಬಿ ಟಿ ಎಕ್ಸಾಮ್ ಇರ್ತದೆ. ಒಂದ್ ಎಕ್ಸಾಮ್ ಪಾಸ್ ಆದ್ರೆ ಹುದ್ದೆ ನಿಮ್ ಕೈಯಲ್ಲಿ ಇರ್ತದೆ. ಇದಕ್ಕೆ ನೋಡಿ ಫ್ರೆಂಡ್ಸ್, ತೊಂಬತ್ತು ನಿಮಿಷಗಳ ಒಂದು ಎಕ್ಸಾಮ್ ಇರ್ತದೆ, ನೂರ ಇಪ್ಪತ್ತು ಅಂಕಗಳು ಇದಕ್ಕೆ ಕೊಟ್ಟಿರ್ತಾರೆ.
ಆ ನೂರ ಇಪ್ಪತ್ತು ಪ್ರಶ್ನೆಗಳು, ತೊಂಬತ್ತು ನಿಮಿಷ. ಪ್ರತಿಯೊಂದು ಪ್ರಶ್ನೆಗಳಿಗೂ ಒಂದೊಂದು ಅಂಕಗಳನ್ನ ಕೊಟ್ಟಿರ್ತಾರೆ. ಮತ್ತೆ ಇದಕ್ಕೆ ನೀವು ನೆನಪಿನಲ್ಲಿ ಇಟ್ಕೋಬೇಕಾದ ಇನ್ನೊಂದು ವಿಷಯ ಏನಂತಂದ್ರೆ ಇದಕ್ಕೆ ನೆಗೆಟಿವ್ ಮಾರ್ಕಿಂಗ್ ಇರ್ತದೆ. ನೆಗೆಟಿವ್ ಮಾರ್ಕಿಂಗ್ ಅಂತ ಏನಂತಂದ್ರೆ ನೀವು ಪ್ರಶ್ನೆಗಳ ತಪ್ಪಾಗಿ ಉತ್ತರಿಸಿದ್ರೆ ಅಂತಂದ್ರೆ ಅದಕ್ಕೆ ನಿಮ್ಮ ಅಂಕಗಳನ್ನ ಕಡಿತ ಮಾಡ್ತಾರೆ. ಅಂದ್ರೆ ಮೂರು ಒನ್ ರೆಸ್ಟ್ ತ್ರೀ ಇರ್ತದೆ ಇದಕ್ಕೆ. One is to three negative marking ಅಂತಂದ್ರೆ ಮೂರು ಪ್ರಶ್ನೆಗಳು ಉತ್ತರವನ್ನ ನೀವು ತಪ್ಪಾಗಿ ಕೊಟ್ರೆ ಅಂತಂದ್ರೆ ನೀವು ಸರಿಯಾದ ಕೊಟ್ಟಿರ್ತಕ್ಕಂತ ಉತ್ತರವನ್ನ ಒಂದ್ ಕಟ್ ಮಾಡ್ತಾರೆ. ಅಂದ್ರೆ ಮೂರು ತಪ್ಪಾದ ಉತ್ತರಗಳಿಗೆ ಒಂದು ಅಂಕವನ್ನ ಕಟ್ ಮಾಡ್ತಾರೆ ಅಂತ ಇದ್ರ ಅರ್ಥ. ಇನ್ನು ಮಿನಿಮಮ್ ಪಾಸಿಂಗ್ ಪರ್ಸೆಂಟೇಜ್ ಅಂತ ಹೇಳ್ತಾರೆ. ಇದಕ್ಕೆ ನೀವು ಇಷ್ಟ ಪರ್ಸೆಂಟೇಜ್ ಅನ್ನ ಪಾಸ್ ಆಗ್ಲಿಕ್ಕೆ ತೆಗೆದುಕೊಳ್ಳಬೇಕಂದ್ರೆ ಮುಂದಿನ ಹಂತಕ್ಕೆ ನೀವು ಹೋಗ್ಬೇಕಂತಂದ್ರೆ ಮಿನಿಮಮ್ ಪಾಸಿಂಗ್ ಎಲಿಜಿಬಿಲಿಟಿಯನ್ನ ಕವರ್ ಮಾಡ್ಲೇಬೇಕು. ಎಸ್ ಸಿ ಎಸ್ ಟಿಗೆ ಮೂವತ್ ಪರ್ಸೆಂಟೇಜ್ ಮಾರ್ಕ್ಸ್ ಅನ್ನ ತಗೊಳ್ಳಬೇಕು. ಅದರ್ ಕಾಸ್ಟ್ನವರು ತರ್ಟಿ ಫೈವ್ ಪರ್ಸೆಂಟೇಜ್ ಮಾರ್ಕ್ಸ್ ಅನ್ನ ತಗೊಂಡ್ರೆ ಮಾತ್ರ ನಿಮ್ಮ ಮುಂದಿನ ಹಂತಕ್ಕೆ ಕನ್ಸಿಡರ್ ಮಾಡ್ತಾರೆ. ಇನ್ನು ನಾವು ಅದೇ ರೀತಿ ನೋಡ್ದಾತಂದ್ರೆ ಎಕ್ಸಾಮು ನಾಲ್ಕು ಹಂತಗಳಲ್ಲಿ ನಡೀತದೆ. ಅಂದ್ರೆ ಸ್ಟೇಜ್ ಒನ್ ಅಲ್ಲಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರ್ತದೆ. ಎರಡನೇದಲ್ಲಿ ಯಾರು ಪಾಸ್ ಆಗ್ತಾರೆ ಅವರಿಗೆ ಫಿಸಿಕಲ್ ಮೆಜರ್ಮೆಂಟ್ ಇರ್ತದೆ. ಮೂರನೇ ಅದ್ರಲ್ಲಿ ಯಾರು ಕ್ಲಿಯರ್ ಮಾಡ್ತಾರೆ ಅವರನ್ನ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರ್ತದೆ. ಇವೆಲ್ಲವನ್ನ ಕ್ಲಿಯರ್ ಮಾಡಿದವ್ರಿಗೆ ಲಾಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂತ ಇರ್ತದೆ. ಇಲ್ಲ ಮೊದಲನೇದಾಗಿ ನೋಡ್ಬೋದು ಅಂತಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂದ್ರೆ ಸಿ ಬಿ ಟಿ. ನೀವೇನ್ ಎಕ್ಸಾಮ್ ಇರ್ತದಲ್ಲ ಅದೊಂದು ಎಕ್ಸಾಮ್ ಇರ್ತದೆ. ಎಕ್ಸಾಮ್ ಅಲ್ಲಿ ನೀವು ಅವಾಗ್ಲೇ ನೋಡಿದಾಗೆ ನೂರ ಇಪ್ಪತ್ತು ಪ್ರಶ್ನೆಗಳಿರ್ತವೆ, ತೊಂಬತ್ತು ನಿಮಿಷಗಳ ಟೈಮ್ ಇರ್ತದೆ. ನಿಮ್ಗೆ ನೆಗೆಟಿವ್ ಮಾರ್ಕಿಂಗ್ ಸಹ ಇರ್ತದೆ. ನೆಗೆಟಿವ್ ಮಾರ್ಕಿಂಗ್ ಅನ್ನೋದು ತುಂಬಾ ಜನ ಎಲ್ಲಾನು ಸರಿಯಾದ ಆನ್ಸರ್ ಕೊಟ್ಟಿರ್ತಾರೆ. ಎಲ್ಲೇ ಒಂದ್ ಹತ್ತಿಪ್ಪತ್ತು ತಪ್ಪಾದ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟ ತಕ್ಷಣ ಅವ್ರ ಮಾರ್ಕಿಂಗ್ ಏನ್ ರ್ಯಾಂಕಿಂಗ್ ಇರ್ತದಲ್ಲ ಕಡಿಮೆ ಬಂದ್ಬಿಡ್ತದೆ. ಅದಕ್ಕೆ ನೀವು ಪ್ರಿಪರೇಷನ್ ಮಾಡುವಾಗ ನಿಮ್ಗೆ ಎಷ್ಟ್ ಎಕ್ಸಾಮ್ ಅನ್ನು ಬರೆಯುವಾಗ ಅಕ್ಯುರೇಟ್ ಎಷ್ಟು ಗೊತ್ತಿರ್ತಾವಲ್ಲ ಅಷ್ಟಕ್ಕೆ ಹಾಕಿ. ನಿಮ್ಗೆ ಅರವತ್ತೇ ಗೊತ್ತಿದೆ ಅರವತ್ತೇ ಹಾಕಿ, ಸುಮ್ನೆ ಎಪ್ಪತ್ತು ಎಂಬತ್ತು ಹಾಕಿ ಆ ಮೂವತ್ ಮಾರ್ಕ್ಸ್ ಅನ್ನು ಕಟ್ ಮಾಡಿ ನಿಮ್ಮ ಒಳ್ಳೆ ರ್ಯಾಂಕಿಂಗ್ ಅನ್ನ ಸೂತ ಕಳ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ಎಷ್ಟ್ ಅಕ್ಯುರೇಟ್ ಆಗಿ ಗೊತ್ತಾರಲ್ಲ ಅರವತ್ ಬಂದ್ರೆ ಅರವತ್ತು ಹಾಕಿ, ಎಪ್ಪತ್ ಬಂದ್ರೆ ಎಪ್ಪತ್ತು ಹಾಕಿ, ಅಷ್ಟೇ ಹಾಕಿ ಬಂದ್ರೆ ಎಕ್ಸಾಮ್ ನೀವು ಕ್ಲಿಯರ್ ಕ್ಲಿಯರ್ ಆಗೋ ಚಾನ್ಸಸ್ ಇರ್ತದೆ. ಇನ್ನು ಯಾರೆಲ್ಲ ಆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಲ್ಲಿ ಪಾಸ್ ಆಗ್ತಾರೋ ಅವ್ರಿಗೆ ಏನ್ ಮಾಡ್ತಾರೆ ಅಂತಂದ್ರೆ ನೆಕ್ಸ್ಟ್ ಫಿಸಿಕಲ್ ಮೆಜರ್ಮೆಂಟ್ ಅನ್ನ ಚೆಕ್ ಮಾಡ್ತಾರೆ. ಅಂದ್ರೆ ನಿಮ್ ಹೈಟ್ ಎಷ್ಟಿದೆ, ಚೆಸ್ಟ್ ಎಷ್ಟಿದೆ ಇದನ್ನ ಚೆಕ್ ಮಾಡ್ತಾರೆ. ಲೇಡೀಸ್ ಇದ್ರೆ ವೇಟ್ ಚೆಕ್ ಮಾಡ್ತಾರೆ. ಇನ್ನು ಅದೇ ರೀತಿ ಇನ್ನು ಫಿಸಿಕಲ್ ಎಫಿಷಿಯನ್ಸಿ ಸ್ಟೇಜ್ ತ್ರೀ ಅಂತ ಕರೀತಾರೆ. ಇದಾದ ತಕ್ಷಣ ನಿಮ್ದು ಆ ರನ್ನಿಂಗ್ ಚೆಕ್ ಮಾಡ್ತಾರೆ, ಅಂದ್ರೆ ಲಾಂಗ್ ಜಂಪ್ ಚೆಕ್ ಮಾಡ್ತಾರೆ, ಆಮೇಲೆ ಹೈ ಜಂಪ್ ಚೆಕ್ ಮಾಡ್ತಾರೆ. ಇವೆಲ್ಲವನ್ನ ಚೆಕ್ ಮಾಡಿ ನಿಮ್ ಕಡೆಯದಾಗಿ ಇವೆಲ್ಲದರಲ್ಲೂ ಸೆಲೆಕ್ಟ್ ಆದ ತಕ್ಷಣ ಲಾಸ್ಟಿಗೆ ಏನಿರ್ತಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂತ ನಿಮ್ದು ಇರ್ತದೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದ ತಕ್ಷಣ ಫೈನಲ್ ಲಿಸ್ಟ್ ಬರ್ತಾರೆ. ಫೈನಲ್ ಲಿಸ್ಟ್ ಅಲ್ಲಿ ನಿಮ್ ಹೆಸರು ಕೊಟ್ ಕೂತಂತರ ನೀವು ಸೆಲೆಕ್ಟ್ ಆದಾಗೇನೆ. ಇನ್ನು ಎಕ್ಸಾಮ್ ಬರೋದಾತಂದ್ರೆ ಎಕ್ಸಾಮ್ ಅಲ್ಲಿ ಮೂರು ರೀತಿಯ ಸಬ್ಜೆಕ್ಟ್ ಗಳನ್ನ ಇವ್ರು ಒಳಗೊಂಡಂತೆ ಒಂದು ಒಂದ್ ನೂರ ಇಪ್ಪತ್ತು ಅಂಕಗಳಿಗೆ ಎಕ್ಸಾಮ್ ಅನ್ನ ನಡೆಸ್ತಾರೆ. ಏನದಂತಂದ್ರೆ ಬೇಸಿಕ್ ಅರ್ಥಮೆಟಿಕ್ ಇರ್ತದೆ, ಮೂವತ್ತೈದು ಪ್ರಶ್ನೆಗಳು ಇದ್ರ ಮ್ಯಾಲ ಬಂದಿರ್ತವೆ, ಅದಕ್ಕೆ ಮೂವತ್ತೈದು ಅಂಕಗಳು ಇರ್ತವೆ ನಿಮ್ಗೆ ಗೊತ್ತಿದೆ. ಇನ್ನು ಅದೇ ರೀತಿ ಜನರಲ್ ಇಂಟೆಲಿಜೆನ್ಸ್ ಇದಕ್ಕೆ ಎಷ್ಟಿರ್ತಾವ ಅಂತಂದ್ರೆ ಮೂವತ್ತೈದು ಅಂಕಗಳಿರ್ತವೆ, ಮೂವತ್ತೈದು ಪ್ರಶ್ನೆಗಳಿರ್ತವೆ. ಇನ್ನು ಜನರಲ್ ಅವೇರ್ನೆಸ್ ಅಂದ್ರೆ ಜಿ ಕೆ ಇದಕ್ಕೆ ಎಷ್ಟಿರ್ತಾವ ಅಂತಂದ್ರೆ ಐವತ್ತು ಪ್ರಶ್ನೆಗಳಿರ್ತವೆ ಮತ್ತು ಐವತ್ತು ಅಂಕಗಳನ್ನ ಇದು ಒಳಗೊಂಡಿರ್ತವೆ. ಈ ಪ್ರತಿಯೊಂದು ಎಷ್ಟೆಷ್ಟು ಅಂಕದಾವೆಲ್ಲ ಅವುಗಳನ್ನ ಅಷ್ಟಷ್ಟು ಪ್ರಾಶಸ್ತ್ಯವನ್ನು ನೀಡಿ ನೀವು ಅಷ್ಟು ರೀತಿ ಪ್ರಿಪರೇಷನ್ ಮಾಡಿದ್ರೆ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡೋ ಚಾನ್ಸ್ ಇರ್ತದೆ.
ಇದರಲ್ಲಿ ಏನೇನ್ ಕವರ್ ಆಗಿರ್ತದೆ ಅಂತ ನೋಡ್ಬೋದಾ ಅಂತಂದ್ರೆ ಅರ್ಥಮೆಟಿಕಲ್ಲಿ ಮೂವತ್ತೈದು ಪ್ರಶ್ನೆಗಳು ಇರ್ತವೆ ಇದರಲ್ಲಿ. ಇದರಲ್ಲಿ ನಂಬರ್ ಸಿಸ್ಟಮ್ ಇರ್ತದೆ, ಆಮೇಲೆ ಆ ಏನ relation between fundamental arithmetic operation ಇರ್ತದೆ, ಪರ್ಸೆಂಟೇಜ್ ಕೇಳಿರ್ತಾರೆ, ರೇಷಿಯೋ ಕೇಳಿರ್ತಾರೆ, ಇಂಟ್ರೆಸ್ಟ್ ಕೇಳಿರ್ತಾರೆ, ಪ್ರಾಫಿಟ್ ಅಂಡ್ ಲಾಸ್ ಇರ್ತದೆ, ಆ ಟೇಬಲ್ಸ್ ಬಗ್ಗೆ ಕೇಳಿರ್ತಾರೆ, ಗ್ರಾಫ್ ಏನ ಗ್ರಾಫ್ಸ್ ಇರ್ತದೆ, ಮೆಜರ್ಮೆಂಟ್ ಇರ್ತದೆ, ಟೈಮ್ ಅಂಡ್ ಡಿಸ್ಟೆನ್ಸ್ ಇರ್ತದೆ. ಹೀಗೆ ಬೇರೆ ಬೇರೆ ರೀತಿಯ ಪ್ರಶ್ನೆಗಳು ಇದರಲ್ಲಿ ಇರ್ತವೆ. ಈ ಯಾವ್ಯಾವ ಸಿಲೆಬಸ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಡೌನ್ಲೋಡ್ ಮಾಡಿ ಅದ್ರ ಪ್ರಕಾರ ನೀವು ಏನೋ ಪ್ರಿಪರೇಷನ್ಗೆ ಪ್ರಿಪೇರ್ ಆಗಿ. ಇದ್ರ ಎಲ್ಲಾದ್ರೂ ನಾನು ನೋಡ್ತೀನಿ, ಇದ್ರೊಂದು ಓಲ್ಡ್ ಕ್ವಶನ್ ಪೇಪರ್ ಎಲ್ಲಾದ್ರೂ ಸಿಕ್ತು ಅಂತಂದ್ರೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಸಿಕ್ತಂತಂದ್ರೆ ಅದ್ರ ಬಗ್ಗೆ ಒಂದು ಯಾವ ರೀತಿ ಹಳೆಯದ ಕ್ವಶನ್ ಪೇಪರ್ ಇದೆ, ಅದ್ರಲ್ಲಿ ಎಕ್ಸಾಮ್ ಅಲ್ಲಿ ಯಾವ ರೀತಿ ಪ್ರಶ್ನೆಗಳು ಬಿದ್ದಿದಾವೆ, ಆ ಯಾವ್ದ್ರ ಚಾಪ್ಟರ್ ಮೇಲೆ ಎಷ್ಟು ಬಿದ್ದಿದಾವೆ ಅಂತ ನೋಡೋಣ. ಆ ರೀತಿ ಅನಲೈಸ್ ನಾ ಮುಂದ್ ಮಾಡ್ತಾ ಹೋಗೋಣ. ಇನ್ ಜನರಲ್ ಅವೇರ್ನೆಸ್ ಅಲ್ಲಿ ನಾವು ನೋಡ್ತಾ ಹೋದಂತರ ಏನ್ ಕೇಳ್ತಾರೆ ಅಂತಂದ್ರೆ ಆ ಇಲ್ಲಿ ನೋಡ್ಬೋದು ಸರಿಯಾಗಿ ಏನೇನು ಕೊಟ್ಟಿದ್ದಾರೆ. Questions will be aimed to testing the candidate general awareness of the environment around him or her. It is applicable to society. ಅಂದ್ರೆ ನಿಮ್ಮ ಸಮಾಜಕ್ಕೆ ತಕ್ಕಂತೆ ಅಥವಾ ನಿಮ್ಮ ಪರಿಸರಕ್ಕೆ ತಕ್ಕಂತೆ ಅದ್ರ ಮೇಲೆ ಕ್ವಶನ್ ಅನ್ನ ನಿಮ್ಮ ನಾಲೆಜ್ ಎಷ್ಟಿದೆ ಅಂತ ಅದನ್ನ ಚೆಕ್ ಮಾಡುವಂತ ಪ್ರಶ್ನೆಗಳು ಇದರಲ್ಲಿ ಇರ್ತಾವಂತ ಹೇಳ್ಬೋದು. ಇನ್ನ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಯಾವ ರೀತಿ ಇರ್ತದೆ ಅಂತಂದ್ರೆ ಇಲ್ಲಿ ನೀವು ಕೆಳಗೆ ಓದ್ತಾ ಹೋಗ್ಬೋದು ಪ್ರತಿಯೊಂದನ್ನ ಇಲ್ಲಿ ಕೊಡಿದಾರೆ ನೋಡಿ. ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ನೀವು ಹೈಟ್ ವೇಟ್ ಚೆಕ್ ಆದ್ಮೇಲೆ ಆ, ಇದಕ್ಕೆ ನಿಮ್ಮೇನ ರನ್ನಿಂಗ್ ಇರ್ತದಲ್ಲ, ಹದಿನಾರು ಮೀಟರ್ ರನ್ನಿಂಗ್ ಇರ್ತದೆ ಮೇಲ್ಗೆ. ಇದನ್ನ ನೀವು ಎಷ್ಟು ನಿಮಿಷದಲ್ಲಿ ಕವರ್ ಮಾಡ್ಬೇಕಂದ್ರೆ ಐದು ನಿಮಿಷ ನಲವತ್ತೈದು ಸೆಕೆಂಡ್ಗಳಲ್ಲಿ ಇದನ್ನ ನೀವು ಕವರ್ ಮಾಡ್ಬೇಕು. ಫಿಮೇಲ್ ಕ್ಯಾಂಡಿಡೇಟ್ ಇತ್ತಂತಂದ್ರೆ ಮೂರು ನಿಮಿಷ ನಲವತ್ತು ಸೆಕೆಂಡ್ಗಳಲ್ಲಿ ಎಂಟುನೂರು ಮೀಟರ್ಗಳು ಅವರಷ್ಟೇ ಓಡ್ಬೇಕು. ಗಂಡ್ ಮಕ್ಳಿದ್ರ ಮೇಲ್ ಕ್ಯಾಂಡಿಡೇಟ್ ಇತ್ತಂದ್ರೆ ಹದಿನಾರು ಮೀಟರ್ಗಳನ್ನ ಐದು ನಿಮಿಷ ನಲವತ್ತೈದು ಸೆಕೆಂಡ್ಗಳಲ್ಲಿ ಕ್ಲಿಯರ್ ಮಾಡ್ಬೇಕಾದ್ರೆ, ಲೇಡೀಸ್ ಇತ್ತಂತಂದ್ರೆ ಅವ್ರಿಗೂ ಎಂಟುನೂರು ಮೀಟರ್ನ ಮೂರು ನಿಮಿಷ ನಲವತ್ತು ಸೆಕೆಂಡ್ಗಳಲ್ಲಿ ಓಡ್ಬೇಕು. ಇನ್ನ ಲಾಂಗ್ ಜಂಪ್ ಇದ್ರೆ ನಾಲ್ಕು ಹದಿನಾಲ್ಕು ಫೂಟ್ ಜಂಪ್ ಮಾಡ್ಬೇಕು, ಹೈ ಜಂಪ್ ಅನ್ನ ನಾಲ್ಕು ಫೂಟ್ ಜಂಪ್ ಮಾಡ್ಬೇಕು. ಇನ್ನ ಫಿಮೇಲ್ ಕ್ಯಾಂಡಿಡೇಟ್ ಗೆ ಲಾಂಗ್ ಜಂಪ್ ಅನ್ನ ಒಂಬತ್ತು ಫೂಟ್ ಕವರ್ ಮಾಡಿದ್ರೆ ಇನ್ನು ಹೈ ಜಂಪ್ ಅನ್ನ ಮೂರ್ ಫೂಟ್ ಜಿಗಿದ್ರೆ ಸಾಕು. ಇಷ್ಟಾದ್ರೆ ನೀವು ಪಾಸ್ ಆಗ್ಬೋದು. ಇನ್ನಾದ ರೀತಿ ಇಲ್ಲಿ ಅಂದ್ರೆ ಅವರ ಹೈಟ್ ಎಷ್ಟಿರ್ಬೇಕಂತ ಕೊಟ್ಟಿದ್ದಾರೆ. ಮಿನಿಮಮ್ ಹೈಟು ಮೇಲ್ಗಾದ್ರೆ ನೂರ ಅರವತ್ತ ಐದ್ ಇರ್ಬೇಕು, ಎಸ್ ಸಿ ಎಸ್ ಟಿಗಾದ್ರೆ ಒಂದ್ ಐದ್ ಐದ್ ಸೆಂಟಿಮೀಟರ್ ಕನ್ಸರ್ನ್ ಕೊಟ್ಟಿದ್ದಾರೆ, ನೂರ ಅರವತ್ತಿದ್ರೆ ಸಾಕು. ಫಿಮೇಲ್ ಆದ್ರೆ ನೂರ ಐವತ್ತೇಳು ಇರ್ಬೇಕು, ಎಸ್ ಸಿ ಎಸ್ ಟಿ ಆದ್ರೆ ನೂರ ಐವತ್ತೆರಡು ಇದ್ರೆ ಸಾಕು. ಚೆಸ್ಟ್ ಆದ್ರೆ ಎಂಬತ್ತು ಹಾ ಎಂಬತ್ತಿರ್ಬೇಕು. ಆಮೇಲೆ ಎಸ್ ಸಿ ಎಸ್ ಟಿಗೆ ಎಪ್ಪತ್ತ ಆರು ಪಾಯಿಂಟ್ ಎರಡು ಇದ್ರೆ ಸಾಕು. ನೀವು ಎಕ್ಸ್ಟೆ ಎಕ್ಸ್ಟೆಂಡೆಡ್ ಮಾಡಿದಾಗ ಎಂಬತ್ತೈದು ಎಂಬತ್ತೊಂದು ಇದ್ರೆ ಸಾಕು. ಅದೇ ರೀತಿ ಇಲ್ಲಿ ಕೆಲವೊಂದು ಮೀಸಲಾತಿಗಳನ್ನ ಕೊಟ್ಟಿದ್ದಾರೆ, ಗುರ್ಖಾವಾಲ, ಆಮೇಲೆ ಮರಾಠಾಸ್, ಆ ಇವೆಲ್ಲ ಇವ್ರಿಗೆಲ್ಲ ಕೊಟ್ಟಿದ್ದಾರೆ. ಅವ್ರ ಏನಂತಂದ್ರೆ ನೂರ ಅರವತ್ಮೂರು ಐವತ್ತೈದು ಈ ರೀತಿ ಇದ್ರೆ ಸಾಕು. ಇಷ್ಟು ಇದರ ನೋಟಿಫಿಕೇಶನ್ ಆಗಿರ್ತದೆ ಫ್ರೆಂಡ್ಸ್. ಇದನ್ನ ಪ್ರತಿಯೊಂದು ವಿಡಿಯೋನ ಒಂದ್ ಬಿಟ್ಟು ಎರಡ್ ಸಲ ನೋಡಿ, ಆ, ಸರಿಯಾಗಿ ಎಕ್ಸಾಮ್ಗೆ ಪ್ರಿಪೇರ್ ಮಾಡಿ. ಅದೇ ರೀತಿ ಈ ಎಲ್ಲವನ್ನ ವಿಡಿಯೋ ನೀವು ನೋಡಿದ ನಂತರ ನಿಮಗೆ ಇಷ್ಟ ಆಯ್ತಂದ್ರೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಹಾಯವಾಗುವಂತ ಎಲ್ಲ ವಿಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ. ಪ್ರತಿಯೊಂದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇರ್ತೀನಿ. ನಿಮ್ಗೆ ಇಷ್ಟ ಆದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ನಿಮ್ ಫ್ರೆಂಡ್ಸ್ ಯಾರಾದ್ರೂ ಇದ್ರೆ ಅವರಿಗೆ ಸೆಂಡ್ ಮಾಡಿ. ಇದರ ಕ್ವಶನ್ ಪೇಪರ್ ಸಿಕ್ಕರೆ ಒಂದು ಕ್ವಶನ್ ಪೇಪರ್ ನಾನು ಅನಲೈಸ್ ಮಾಡ್ತೀನಿ, ಅದನ್ನೇ ಮುಂದೆ ನೋಡೋಣ. ಮುಂದೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ ಫ್ರೆಂಡ್ಸ್. ನಮಸ್ಕಾರ.